ಆರು ಮಾರ್ಗಡ್ ಪೋಪಿನಾರು ಎಂಕಲು ಮೂಲು ಎಂಜಿನ ಕೆಸರು ಕಲ್ಲಿಗೆ ಪೂರ ಪಾರ್ದು ಪಾಯದಿತ್ತೊಂದುಲ್ಲ, ಪಾಯದಿತ್ತು ಕೆಸರು ಕಲ್ಲು ಗುಂತುದ ಬತ್ತೇರು ಬತ್ತದು ಪೂರ ತುಯ್ಯೇರು ದಾದ ಎಂಜಿನ ಕತೆ ಒಂದು ವಿಚಾರ ಅಲ್ತೇರು ವಿಚಾರ ಮಲ್ತದ ಪೂರ ಅದು ಬುಕ್ಕ ಯಾನೆ ಮಲ್ಪವೆ ಪಂಡೇರು ಆತೆ.
ಹಾ, ಒಂದು ಅಪರೂಪದ ವ್ಯಕ್ತಿ ಅಂತ ನಾನು ಇವತ್ತು ಭಾವಿಸ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಒಂದು ರೂಪಾಯಿ ಕೂಡ ಕೊಡೋದಕ್ಕೆ ಹಿಂದೆ ಮುಂದೆ ನೋಡುವಂತ ಸಮಾಜದಲ್ಲಿ ಕೇವಲ ಒಂದು ಬೋರ್ಡ್ ಅನ್ನ ನೋಡ್ತಾರೆ, ಒಳಬಾಕೆ ಬಂದಾಗ ಇಲ್ಲಿ ಒಂದು ಸಣ್ಣ ಕಟ್ಟೆ ಇದೆ, ನಾನೇ ಇದನ್ನ ಕಟ್ಟಿಸಿಕೊಡ್ತೀನಿ ಅಂತ ಹೇಳುವಂತ ಮಾತು ಸುಲಭ. ಆ ಮಾತಿನ ರೀತಿಯಲ್ಲಿ ಇವತ್ತು ಕಟ್ಟಿಸಿಕೊಟ್ಟು ಇವತ್ತು ಪುನರ್ ಪ್ರತಿಷ್ಠೆಗೆ ನಿಂತಿದೆ ಅಂತ ಹೇಳಿದ್ರೆ, ಇಷ್ಟು ಚೆನ್ನಾಗಿರುವಂತ ವಿಚಾರಗಳು ನಿಂತಿದೆ ಅಂತ ಹೇಳಿದ್ರೆ ಏನೊಂದು ಆಶ್ಚರ್ಯ ಅಲ್ಲ.
ಆಗ ದೈವ ಮೂಲ ಅಪ್ಪೆ ಬಂತೋಲು ಎನ್ನ ಸಾನನ್ ಎನ್ನ ಈ ಗುಂಡನ್ ಚಾಮುಂಡಿ ಅಮ್ಮ ಬಂತೀನಿ ವಾತ್ಯರ ಎನನು ನಂಬುನಂಚಿನ ವ್ಯಕ್ತಿ ಒಂದು ದರ್ಶನ ಡಾಯಿಂಡ್ ಮೂಲು ಏನನ್ನು ನಂಬುನಂಚಿನ ಏನನ್ನ ಆರಾಧನೆ ಕರಿತೊಂದು ಬತ್ತನಂಚಿನ ಒಂಜಿ ವ್ಯಕ್ತಿ ಬರ್ಪೇರು ಆರೇಡ್ದು ಎನ್ನ ಸಾನ ಎನ್ನ ಆಯನ ಗುಂಡೊನು ಅಜ್ಜಗಾಪಿನಂಚಿನ ಗುಂಡೊನು ನಿರ್ಮಾಣ ಮಲ್ಪವನಂಚಿನ ಒಂದು ಯಾನ್ ಮಲ್ಪವೆ ಬಂದೆ ದೈವ
ಹ್ಮ್ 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 ಹಾ ಹಾ
ಬೈ ಮಿಸ್ಟೇಕ್ ಹೋಗಿದ್ವಿ.
ಹಾ ಓಕೆ
ಸಡನ್ಲಿ ಅಲ್ಲಿ ನೋಡಿದ ತಕ್ಷಣ ಫಾರ್ಚುನೇಟ್ಲಿ ಆ ಒಂದು ದೇವಸ್ಥಾನ ಕೊರಗಜ್ಜ ಅಂತ ಒಂದು ಬೋರ್ಡ್ ನೋಡಿದ್ವಿ.
ಓಕೆ ಹಾ
ನೋಡಿದ ತಕ್ಷಣ ಸ್ವಲ್ಪ ಆ ಒಂದು ದರ್ಶನ ಮಾಡೋಣ ಅಂತ ದೇವ
ದೇವಸ್ಥಾನ ಇದೆ.
ಬಂದ್ರಿ.
ಬಂದಿದ್ವಿ.
ಹಾ ಹಾ ಹಾ
ಬಂದ ತಕ್ಷಣ ಇಲ್ಲಿ ಏನು ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ ಸರಿ ಇವ್ರು ಕೇಳಿದೆ, ಸೊ ದೇವಸ್ಥಾನ ಎಲ್ಲಿದೆ ಅಂತ.
ಹಾ
ಅಲ್ಲಿ ನೋಡ್ಬಿಟ್ಟು ಇವಾಗ ಎಲ್ಲ ದೇವಸ್ಥಾನ ತೆಗೆದಿದ್ವಿ, ಕಡಿಸ್ತಾ ಇದೀವಿ ಅಂತ ಹೇಳಿದ್ದಾರೆ.
ಹಾ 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 ಹಾ
ಸೊ then ನಾವು ಬಂದು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೋಡಿದ ತಕ್ಷಣ ಏನೋ ಒಂದು ಈ ಫುಲ್ ಪವರ್ ಇದೆ. ಸೊ ಆ ಪವರಲ್ಲಿ ನಾವೇ ನನ್ನ ಕೈಯಿಂದ ಏನು ಸೇವೆ ಮಾಡಿಸ್ಬೇಕೋ ನಾನು ಮಾಡಿಸ್ತೀನಿ, ದೇವಸ್ಥಾನ ನಾನೇ ಕಡಿಸ್ತೀನಿ ಅಂತ ಹೇಳಿದೆ.
ಹಾ ಬಹಳ ಸುಂದರವಾಗಿ ಯಾರೋ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಬಂದು, ಹಾ ಅದೇ ಏರಿಂದೇ ಗೊತ್ತಿದ್ದ ಅನ್ನೋ ಒಂದು ವ್ಯಕ್ತಿ ಕೇವಲ ಏಳು ತಿಂಗಳಲ್ಲಿ ಆ ದೈವಿಕ ಶಕ್ತಿಗಳೇ ಕಡಿಸಿಕೊಂಡುತ್ತೆ ನಿಮ್ಮಿಂದ.
ಅಂದ್ ಅಂದ್ ಅಂದ್
ನಮ್ಮ ಹತ್ರ ಏನಿಲ್ಲ, ಅವರೇ ಕಟ್ಸ್ಬಿಟ್ರು. ನಾವು ಏನು ನಾವು ನಮ್ ಝೀರೋ.
ಓಕೆ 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 ಈ ಸ್ಥಳಕ್ಕೆ ನಾನ್ ಬರ್ತಾ ಇಲ್ಲ, ಆ ಸ್ಥಳದ ಕಾರಣಿಕ ಶಕ್ತಿಗಳು ನನ್ನನ್ನು ಕರೆಸಿಕೊಳ್ತಾ ಇದೆ. ಅದೆಷ್ಟೋ ಕಡೆಗಳಿಗೆ ನನ್ನನ್ನು ಇದೇ ರೀತಿ ಕರೆಸಿಕೊಂಡಿದ್ದಾರೆ. ಇವತ್ತು ಕೂಡ ಈ ಸನ್ನಿಧಾನಕ್ಕೆ ಆ ಅಮ್ಮ, ನಾನು ನಂಬುವಂತಹ ಚಾಮುಂಡಿ ಅಮ್ಮನು, ಆ ಅಜ್ಜನು, ಆ ಕಲಿಯುಗದ ನಮ್ಮ ತುಳುನಾಡಿನ ಈ ಭೂಮಿಯ ಒಡೆಯ ನಾಗದೇವರು ನಮ್ಮನ್ನು ಕರೆಸಿಕೊಂಡಿದ್ದಾರೆ.
ಅಂದ್
Hello guys, welcome back. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ಗಿರಿ, ಹಾಗೇನೆ ಸುಜಿತ್ ಅವರು. ಇವತ್ತು ನಾವು ಬಂದಿರೋ ಜರ್ನಿ ಎಲ್ಲಿಗೆ ಅಂತ ಹೇಳಿದ್ರೆ ಸಕಲೇಶ್ಪುರ. ಸಕಲೇಶ್ಪುರ ಬಂದಿದ್ದೇವೆ. ಸಕಲೇಶ್ಪುರದಿಂದ ಒಂದು ಕಾಲ್ ಬಂತು ನಮಗೆ, ನಮ್ಮ ಊರಿನಲ್ಲಿ ಅಜ್ಜನ ಸನ್ನಿಧಾನ ಇದೆ ಅಂತ ಹೇಳುವಂತ ಕಾರಣಕ್ಕೆ ಬೇಕಾಗಿ, ಹಾಗೆ ಅಜ್ಜನ ಸನ್ನಿಧಾನದ ಒಂದು ಪರಿಚಯವನ್ನ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಬೇಕಾಗಿ ನಾವು ಮೂರು ಜನ ಬಂದಿದ್ದೇವೆ. ಬಂದಾಗ ನೋಡಿ ಇಲ್ಲಿ ಬೋರ್ಡ್ ಇದೆ, ಏನು ಶ್ರೀ ಚಾಮುಂಡಿ ಗುಳಿಗೆ ಸ್ವಾಮಿ ಕೊರಗಜ್ಜ ದೈವ ಕ್ಷೇತ್ರ ಅಂತ ಇದೆ. ಸೊ ನಾನು ಬಂದ್ ಇಲ್ಲಿ ನೋಡಿ, ಆ ಬಸ್ ಸ್ಟ್ಯಾಂಡ್ ನೋಡಿ ಬರುವವರಿಗೆ ದೇವಾಲದ ಕೆರೆ ಹಿರುದ್ದಿ ಬಸ್ ತಂಗುದಾಣ ಅಂತ. ಹಾಗೆ ನೆಮ್ಮದಿ ಅಂತ ಒಂದು ರೆಸಾರ್ಟ್ ಏನಾಗಿರ್ಬೇಕು ಅಲ್ಲಿ ಇದೆ. ಅಲ್ಲಿ ಬಂದಾಗ ಇಲ್ಲಿ ದ್ವಾರ ಎಲ್ಲ ರೆಡಿ ಆಗಿದೆ ನೋಡಿ, ಜಾತ್ರೋತ್ಸವ ಅಂತ. ಸೊ ಇಲ್ಲಿ ಒಳಗೆ ಹೋಗುವ. ನಾವು ಕೂಡ ಫಸ್ಟ್ ಟೈಮ್ ಬರೋದ್ರಿಂದ ನಮಗೂ ಒಂದು ಹೊಸತನ ಇದು. ಸೊ ಇಲ್ಲಿಂದ ಇನ್ನು ನೋಡಿ ಲೈಟಿಂಗ್ಸ್ ಎಲ್ಲ ರೆಡಿ ಆಗಿದೆ. ರೀಚ್ ಆದ್ವಿ ಅಂತ ನಾನು ಭಾವಿಸ್ಕೊಳ್ತೇನೆ. ರೀಚ್ ಆದ್ವಿ. ನಮಸ್ತೆ, ಕಾಲ್ ಮಾಡ್ತೀನಿ ರೀ. ಎಸ್, ಇರಪ್ಪದರ್ ಸುನಿಲ್.
ಸುನೀಲ್.
ಓಕೆ, ನಮಸ್ತೆ.
ಮನಸ್ಸುದೆಲ್ಲ ಮಲ್ದರ ಅಂದ ಮಕ್ಕಳು ಬೆಂಗಳೂರು ಮಕ್ಕಳು ಸ್ಪಾನ್ಸರ್ ಅಗ್ಲೇ ಇರ ಗುರ್ತುಂಡು ಇಲ್ಲ ಹೈದ್ರಾಬಾದ್ ಅಲ್ಲಿ ಹಿರ ಪಾತ್ರೆ ಗೊತ್ತಿರು ಬಲ್ಲೆ ಪರಿಚಯ ಅಗ್ಲೆ ಅವು ಮುಲ್ತಲ್ಲ ಹತ್ತಾಗಲಿ.
ವನಸ್ ಮಲ್ತನಾಮ. ಹಾಂ ಹಾಂ ಅಂದ. ಓಕೆ, ಹಾಂ ಹಾಂ ಓಕೆ. ಇರ್ ಮುಕ್ಲ. ಓಕೆ ಓಕೆ. ಅಂದ ಔಟ್ ಸೈಡ್ ಒಂದಿತ್ತೆ ರೀಸೆಂಟ್ ಆಯ್ನದೈತಾ?
ಹಾಂ ಅಂದು ರೀಸೆಂಟ್ ಬನ್ನ ತುಂಬ ಕಟ್ಟೆ ಎತ್ತಿ ಕಟ್ಟೆ ಎತ್ತು ನೇಮ ಇಂತಿತ್ತು.
ಹಾಂ ಹಾಂ ಹಾಂ. ಇರು ತುಳು ಮತ್ತೆ ಕ್ಲಿಯರ್ ಬರ್ಪುಂಡು ಇರು ಊರು ಇರ್ನ
ಯಾನ್ ಎಂಗ್ಲ ಊರುಡು ಯಾನ್ ಪನ್ನ ಕುಡ್ಲಾಡಿತ್ತೀನಿ ಓ ಹೆಂಗೆ ಬೇರೆ ಬೇರೆ ಪೂರ ಸ್ಪಾನ್ಸರ್ ಪೂರ ಪೂರ
ಅಂದೆ. Okay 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 okay. ಹಾಂ ನಮಸ್ತೆ. ಹಾಂ, ನಿಮ್ಮ ಹೆಸರು ಸರ್?
ಮೋಹನ್ ಕುಮಾರ್ ಸರ್.
ಓಕೆ, V J Vikhyath ಅಂತ.
ತಮ್ಮ ಹೆಸರು? V J Vikhyath, V J Vikhyath.
Vikhyath.
ತಮ್ಮದು ಯಾವೂರು?
ನಮ್ಮದು ಸುಳ್ಯ.
ಸುಳ್ಳು,
ಸುಳ್ಯ ಅಂದರೆ ನಿಯರ್ ಮಡಿಕೇರಿ ಹತ್ರ.
ಮಡಿಕೇರಿ ಹತ್ರ.
ಹಾಂ
ಇವಾಗ ನಮ್ಮ ಮಕ್ಕಳು ಮಾತಾಡ್ತಾರೆ, ಅವ್ರಿಗೆ ಕೊಡುವ ಸಾ
ಹಾಂ ಓಕೆ, ನೋ ಪ್ರಾಬ್ಲಮ್. ಬನ್ನಿ ಫ್ರಂಟ್ ಹೋಗೋಣ, ಆಗ್ಬೋದಾ?
ಅಲ್ವಾ ಸರ್?
ಏನು ನಿಮಗೆ ಒಳ್ಳೇದಾಯ್ತು ಇಲ್ಲಿ, ಯಾಕೋಸ್ಕರ ಕೊಟ್ರಿ? ಓಕೆನಾ?
ಇಲ್ಲ, ಆ ಥರ ಎಲ್ಲ ಸುಮ್ಮನೆ ನಾವು ಅನ್ಸಿದಂತ ಮಾಡಿ ಅಷ್ಟೇ.
ಹ್ಞೂ ಓಕೆ. ಹಾಂ, ಇದು ನಿಮ್ಮದೇ ಅಲ್ಲ ಫೋಟೋ? ಇದು ಇದ್ಯಾರು ಫುಲ್ ಫ್ಯಾಮಿಲಿಯಾ? ಎಲ್ಲ ಬರ್ತಾರೆ ಇವತ್ತು?
ಎಲ್ಲಿ ಈಗ ಹೋಗಿದ್ರು ಮೊನ್ನೆ, ಈಗ ಜಸ್ಟ್ ರೂಮ್ಗೆ ಹೋಗಿದ್ರು.
ಹೌದ್ರಾ? Okay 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 okay. ಇವರು ಸುನಿಲ್ ಅಂತ, ಇಲ್ಲಿ ಅರ್ಚಕರು. ಮುಂಡಿ ರಾವುಗಳಿಗನ ಕಟ್ಟೆ ಮಾತ್ರ ಇತ್ತು. ಇಲ್ಲಿ ಒಬ್ರು ಭಕ್ತರು, ಇವ್ರ ಹೆಸರು ಮೀನಾಕ್ಷಿ ಮೋಹನ್ ಕುಮಾರ್ ಅಂತ. ಆಕ್ಚುಲಿ ಇವರು ಸರ್ ನಿಮ್ದು ಊರು ಬೆಂಗಳೂರು?
ಹಾಂ, ನಂದು ಆ್ಯಕ್ಚುಲಿ Andhra, staying in Bengaluru.
ಹಾಂ Okay, stay in Bengaluru, ಆಂಧ್ರದವರು. ಇವರು ಕಂಪ್ಲೀಟ್ ಆಗಿರುವಂಥ ಒಂದು ಗುಡಿಯ ನಿರ್ಮಾಣವನ್ನ ಮಾಡೋದಕ್ಕೆ ಸಹಕಾರ ಕೊಡ್ತಾರೆ ಅಲ್ಲ? ಯಾಕೆ ಅವರು ಕೊಟ್ಟರು ಅಂತ ಹೇಳೋದನ್ನ ಅವ್ರ ಜೊತೆ ಕೇಳೋ, ಅವ್ರ ಮಕ್ಕಳೆಲ್ಲ ಇದ್ದಾರೆ, ಸೊ ಮಾತಾಡ್ಕೊಂಡು ಬರೋ ಬನ್ನಿ. ಇವತ್ತು ಈ ದೇವಾಲಯದ ಕೆರೆಗೆ ಆ ಯಾವುದು ನಮ್ಮ ಚಾಮುಂಡಿ, ರಾಹುಗುಳಿಗ ಈ ರೀತಿಯ ಕಟ್ಟೆಗಳನ್ನ ಅಥವಾ ಕಟ್ಟೆ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯ ಗುಡಿಗಳನ್ನ ಕೊಡೋದಕ್ಕೆ ಏನ್ ಕಾರಣ ತಾವು ತಮ್ಮ ತಂದೆ ಅಂತ?
ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಬರ್ತ್ಡೇಗೆ ನಾವು ಅಲ್ಲಿ ಒಂದು ಬ್ರಿಟಿಷ್ ಬಂಗ್ಲೋ ಹತ್ರ ಸ್ಟೇ ಆಗಿದ್ವಿ.
ಹಾ
ಅಲ್ಲಿಂದ ಇಲ್ಲಿ ಫಾಲ್ಸ್ ನೋಡೋಕ್ಕೆ ಅಂತ ಬಂದಿದ್ವಿ. ಇಲ್ಲಿ ನಿಂತಿದ್ವಿ. ನಮ್ಮಮ್ಮ ಯೂಟ್ಯೂಬಲ್ಲಿ ಒಂದು ದೇವಸ್ಥಾನ ನೋಡಿದ್ರು ಅಂತ ಹೇಳಿದರು. ಅದಕ್ಕೆ ಈ ರೋಡಲ್ಲಿ ಬಂದ್ವಿ.
ಹಾ
ಇದು ಇನ್ನೂ ಕಟ್ಟಿರಲಿಲ್ಲ, ಏನೋ ಪೂಜೆ ಥರ ಏನೋ ನಡೀತಿತ್ತು. ಆಮೇಲೆ ನಮ್ಮ ಅಪ್ಪ ಬಂದ್ಬಿಟ್ಟು ನಾನೇ ಕಟ್ಟಿಸ್ತೀನಿ ಅಂತ ಎಲ್ಲ ಮಾತಾಡೋದು ನನ್ನ ಬರ್ಡೇ ದಿವಸ.
ಓಕೆ ಹಾ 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 ಹಾ
ಅದಕ್ಕೆ ನನ್ನ ಬರ್ಡೇ ದಿವಸ ಈ ಥರ ಆಗ್ತಾ ಇರುತ್ತೆ. So it was a special occasion on that.
ಹಾ okay ಹಾ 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 ಅಂದ್ರೆ ಏನೋ ಒಂದು ಲೊಕೇಶನ್ ಅಲ್ಲಿ ಈ ಕಡೆ ಬಂದ್ರಿ, ಬರುವಾಗ ತಂದೆ ಹೇಳ್ಬಿಟ್ರು ಇದು ಕಟ್ಟಿಸ್ಕೊಡ್ತೀನಿ ಅಂತ.
ಹ್ಞೂ ಅಷ್ಟೇ ಅಷ್ಟೇ.
ಸೊ ಇಲ್ಲಿ ನೀವು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದ ನಂತರ ಎಷ್ಟು ಟೈಮಲ್ಲಿ ಕಟ್ಟಿಸ್ಕೊಟ್ರು ಅಂತ?
ಟೈಮ್ ಆಲ್ಮೋಸ್ಟ್ ಗೊತ್ತಿಲ್ಲ,
Seven seven months
ಹಾ
ಸೆವೆನ್ ಮಂತ್ಸ್. ಹಾಂ,
July కదా, ಜೂನ್ కదా, ಸೆವೆನ್ ಮಂತ್ಸ್.
ಹಾ ಹಾ ಕೇವಲ ಏಳು ತಿಂಗಳಲ್ಲಿ ಇದನ್ನು ಕಟ್ಟಿಕೊಟ್ರಿ.
ಹಾಂ, ಸೆವೆನ್ ಮಂತ್ಸ್.
ಅನಂತರ ನಿಮಗೆ ಏನಾದ್ರೂ ತುಂಬಾನೇ ದೇವರ ಒಂದು ಶಕ್ತಿಯಿಂದ ಒಳ್ಳೇದೆಲ್ಲ ಆಗಿದೆ ಜೀವನದಲ್ಲಿ ಅಂತ ತುಂಬಾ ಬ್ಲೆಸ್ ಅಲ್ವಾ?
ನಡೀತಾನೆ ಇದೆ. ಕಟ್ಟಿಸ್ ಕಟ್ಟಿಸ್ಬೇಕು ಅಂತ ಹೇಳ್ದಾಗಿಂದ ನಡೀತಾನೆ ಇದೆ.
ಹಾ, ಒಳ್ಳೇದಾಗ್ತಾನೆ ಇದೆ.
ಒಳ್ಳೆಯದಾ.
ಸೊ ಅದಕ್ಕೆ ಬೇಕಾಗಿ ಇವತ್ತು ಪುನರ್ ಪ್ರತಿಷ್ಠಾಪನೆ ಬಂದಿದ್ದೀರಿ. ನಿಮಗೆ ಇನ್ನಷ್ಟು ಒಳ್ಳೇದಾಗ್ಲಿ. ಇಂಥ ಒಂದು ತುಳುನಾಡಿನ ದೈವಿಕ ಶಕ್ತಿಯ ಒಂದು ಕಟ್ಟೆ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದೀರಲ್ಲ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಇನ್ನಷ್ಟು ಶಕ್ತಿ ಆ ದೇವರು ಕೊಡ್ಲಿ. Thank you so much ಮಾತಾಡಿದ್ದಕ್ಕೆ.
Thank you, thank you so much.
Thank you.
ಮಾಮನ್ಗೆ ತುಂಬ ಸ್ಪಿರಿಚುವಲ್, ಅದಕ್ಕೆ ಅವ್ರು ಬರ್ತಾ ಇರ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾರೆ.
Hmm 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 ಓಕೆ
ಇದಾಗೋದು ಫಸ್ಟ್ ಟೈಮ್.
ಖುಷಿ ಇದೆ ಅಂದ್ರೆ ದೊಡ್ಡಪ್ಪ ಅಲ್ವಾ, ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಖುಷಿ ಇದೆ.
ಹ್ಮ್ ಖುಷಿ ಇದೆ ಅಲ್ಲ? ಆ ನಂತರ ಅವ್ರು ಹೇಳ ನೀವು ಆ ರೀತಿ ಹೇಳಿದ್ರು ನೋಡಿ ಅವ್ರ ಜೊತೆ, ಅವರ ರಿಯಾಕ್ಷನ್ ಹೇಗಿತ್ತು?
ಹೌದು, ಅವ್ರ ರಿಯಾಕ್ಷನ್ ಅಂತ ಏನು ಓಕೆ, ದೇವ್ ದೇವ್ರೇನೋ ಕಳಿಸಿದ್ರು ಅಂತ ಅವ್ರ ಮೈಂಡಲ್ಲಿ ಬಂದಿದೆ ಅಷ್ಟೇ.
ಓಕೆ, ಈಗ ನೀವು ಹೇಳಿ ಹೋದ್ರಿ, ಎಷ್ಟು ಟೈಮ್ ಆದ ನಂತರ ವಾಪಸ್ ಬಂದು ಇಲ್ಲಿ ಕೆಲಸ ಎಲ್ಲ?
ಇಲ್ಲ, ನೆಕ್ಸ್ಟ್ ಡೇ ಇಮ್ ನೆಕ್ಸ್ಟ್ ಡೇ ನಾನು ನಾನು ಸಾಯಂಕಾಲ ಫೋನ್ ಮಾಡಿಬಿಟ್ಟಿದ್ದೀನಿ, ಸರ್ ಸ್ವಾಮಿ ಯಾವಾಗ ಸ್ಟಾರ್ಟ್ ಮಾಡ್ಬೋದು ಅಂತ.
ಹಾ ಹಾ
ಅವ್ರು ಹೇಳಿದ್ದಾರೆ ಸರಿ ನಾವು ಫಸ್ಟು ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ.
ಹಾ ಹಾ ಯಾವುದು? ಓಕೆ, ರಾಹುಗಳಿಗೆ.
ಅದು ರಾಹು, ಇದು ರಾಹು, ಅದು ಇದು ನಾಗ ಪ್ರತಿಷ್ಠ, ನಾಗ ಪ್ರತಿಷ್ಠ ಅದು ಇಮಿಡಿಯೇಟ್ ಅದು ಸ್ಟಾರ್ಟ್ ಮಾಡಿಬಿಟ್ಟು ಅದು ಕಂಪ್ಲೀಟ್ ಮಾಡಿದ್ವಿ.
ಓಕೆ ಓಕೆ ಹಾ ಓಕೆ ಹಾ
ಅದು ಫಾಟ್ ಒಂದು ತಿಂಗಳು ಸ್ವಾಮಿ ಒಂದು ತಿಂಗಳಲ್ಲಿ ಮಾಡಿದ್ವಿ ಅಲ್ವಾ ಅದು ನಾವು ಆ ಆಗಸ್ಟ್ ಒಂದು ತಿಂಗಳ ಒಳಗಡೆ ಅದು ಮುಗಿಸ್ಬಿಟ್ಟು ಪೂಜಾ ಎಲ್ಲ ಆಗೈತು.
ಹಾ ಓಕೆ ಹಾ ಒಂದು ತಿಂಗಳು. ಓಕೆ ಹಾ ಓಕೆ ಹಾ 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 ಹಾ
ಅವಾಗ ತುಂಬ ಚೆನ್ನಾಗಿ ಮಾಡಿದ್ರು ಅವಾಗ. ಯಾರು ಒಳ್ಳೆ ಇದು ಎಲ್ಲ ಪೂಜಾರೆಲ್ಲ ಕರ್ಕೊಂಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ರು.
ಹಾ ಓಕೆ. ನಿಮಗೆ ಆಕ್ಚುಲಿ ನೀವು ಬ್ಯಾಂಗ್ಳೂರ್ ಅವರು, ಅಂದ್ರೆ ನಿಮ್ಮ ಮೂಲ ಆಂಧ್ರ ಅಂತ ಹೇಳ್ತಾ ಇದ್ದೀರಿ.
ಹೌದು,
ಸೊ ತಾವೇನ್ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದೀರಿ ಅಂತ?
ನಮ್ಮದು ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ ನಮ್ಮದು.
ಕನ್ಸ್ಟ್ರಕ್ಷನ್ಸ್ ಇದೆ. ಓಕೆ, ನಿಮಗೆ ಈ ತುಳುನಾಡಿನ ಇದೆಲ್ಲ ನಮ್ಮ ಕರಾವಳಿಯ ಒಂದು ದೈವಿಕವಾಗಿರೋ ಶಕ್ತಿಗಳು, ಇದರ ಮೇಲೆ ನಿಮಗೆ ಇಷ್ಟು ನಂಬಿಕೆಗಳೆಲ್ಲ ಹೇಗೆ ಬರೋದಕ್ಕೆ ಕಾರಣ ಅಂತ?
ಇಲ್ಲ, ನನಗೆ ಈ ದೇವರು ಅಂತ ಅಲ್ಲ, ನನಗೆ ಲಕ್ಕಿಲಿ ನನಗೆ ಚಾಮುಂಡೇಶ್ವರಿ ಅನ್ ನಿಮಿಷಾಂಬಿಕಾ ಅಂದರೆ ಆಟೋಮೆಟಿಕ್ ಆ ದೇವಿ ಅಂದರೆ ತುಂಬ ಪ್ರೀತಿ.
ಹಾ ಹಾ ಓಕೆ ಹಾ ಹಾ ಹಾ
ಸೊ ಇಲ್ಲಿ ಬರುವಾಗ ಚಾಮುಂಡಿ ನನಗೆ ಇದು ಆ ಬೋರ್ಡ್ ತಕ್ಷಣ ನನಗೆ ಕಾಂತಾರ, ಆ್ಯಕ್ಚುಲಿ ನಮ್ಮ ಕಾಂತಾರ ತೆಲುಗುದಲ್ಲಿ ನೋಡಿದ್ವಲ್ವ, ಆ ಕಾಂತಾರ ಅಂತ ಬಂದ್ಬಿಟ್ಟು ಬಂದಿದ್ವಿ.
ಹಾ ಹಾ ಓಕೆ ಹಾ ಓಕೆ
ಸೊ ಬರುವಾಗ ಈ ಚಾಮುಂಡಿ ಜೊತೆಯಲ್ಲಿ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಕಟ್ಟಿ ಅಷ್ಟೇ,
ಎಲ್ಲ ಕಟ್ತೆ ಅಲ್ವಾ? ಓಕೆ, ಕೇವಲ ಏಳು ತಿಂಗಳಲ್ಲಿ ಆ ದೈವಿಕ ಶಕ್ತಿಗಳೇ ಕಟ್ಟಿಸಿಕೊಡುತ್ತೆ ನಿಮ್ಮಿಂದ.
ಕ ನಮ್ಮ ಹತ್ರ ಏನಿಲ್ಲ, ಅವರೇ ಕಟ್ಸ್ಬಿಟ್ರು. ನಾವು ಏನು ನಾವು ನಲ್ಲಿ ನಮ್ಮ ಝೀರೋ.
Okay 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 ಓಕೆ ಸರ್, ಇವಾಗ ಇಷ್ಟೆಲ್ಲ ನೀವು ಒಂದು ಶಕ್ತಿಯ ಆರಾಧನಾ ಕೇಂದ್ರವಾಗಿರುವಂತ ಈ ಜಾಗಕ್ಕೆ ಇಷ್ಟೆಲ್ಲ ನಿಮ್ಮ ಒಂದು ಆರ್ಥಿಕವಾದ ಸಹಕಾರ ಕೊಟ್ಟಿದ್ದೀರಿ, ನಿಮಗೆ ಒಂದು ಮನಸ್ಸಿಗೆ ಒಂದು ಎಷ್ಟು ಹ್ಯಾಪಿನೆಸ್ ಇವತ್ತಿದೆ ಅಂತ?
ತುಂಬ ಹ್ಯಾಪಿ, ಅದು ಹೇಳಕ್ಕಾಗಲ್ಲ, ಅಷ್ಟೊಂದು ಹ್ಯಾಪಿ ಇದೆ. ಸೊ ನಮ್ಮ ದೇವರಿಗೆ ಏನು, ನಮ್ಮ ದೇವರಿಗೆ ಏನು ಮಾಡ್ತಾ ಇದೀವಿ, ನಾವು ಸೇವೆ ಮಾಡ್ತಾ ಇದೀವಿ, ಅದು ಮಾಡಿದೀವಿ ಅಂತ.
ಓಕೆ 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 ಇದೆಲ್ಲ ಕೂಡ ಕಲಿಯುಗದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಕೆಲವೊಂದು ಮಂದಿ ನಂಬೋದಕ್ಕೆ ಅಸಾಧ್ಯ ಅಂತ ಒಂದು ವಿಚಾರವನ್ನ ಆ ದೈವಿಕ ಶಕ್ತಿಗಳೇ ಇವತ್ತು ಶ್ರೀಯುತ ಮೋಹನ್ ಅವರ ಮೂಲಕವಾಗಿ ಮಾಡಿಸಿಕೊಟ್ಟಿದೆ. ಆ ಇವತ್ತು ಸಾಕಷ್ಟು ಮಂದಿ ಜನ ಸೇರ್ತಾ ಇದ್ದಾರೆ. ಇಂತಹ ಕ್ಷೇತ್ರಗಳಿಗೆ ನೀವು ಮೊದಲ ಬಾರಿಗೆ ಈ ರೀತಿ ಸಹಾಯವನ್ನು ಮಾಡಿರೋದು ಅಥವಾ ಬೇರೆ ಕಡೆಗಳೆಲ್ಲ ಮಾಡಿದ್ದೀರಾ ಅಂತ?
ಇಲ್ಲ ಇಲ್ಲ, ಇದೇ ಫಸ್ಟ್, ಇದಕ್ಕಿದೆ ಇದೆ ಇದೆ
ಇದೇ ಫಸ್ಟ್. ಹಾಗಿದ್ರೆ ಇಲ್ಲಿ ಶಕ್ತಿಗಳೇ ನಿಮ್ಮ ಮೂಲಕ ಮಾಡಿಸಿಕೊಟ್ಟಿದೆ ಅಲ್ವಾ?
ಅವರೇ ಮಾಡಿಸ್ಕೊ.
ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗ್ಲಿ ಸರ್. ಈ ದೇವರೇ ಕೊಟ್ಟಿರುವಂತಹ ಒಂದು ಶಕ್ತಿ, ಅದರ ಮೂಲಕ ದೇವರೇ ಕೊಡುವಂತ ವಿಚಾರವನ್ನ ಮಾಡಿದ್ದಾರೆ. ನಿಮಗೆ, ನಿಮ್ಮ ಮಕ್ಕಳಿಗೆ, ಕುಟುಂಬಕ್ಕೆ ಆ ಭಗವಂತ ಸದಾಕಾಲ ಆಯುಷ ಆರೋಗ್ಯ ಭಾಗ್ಯ ಕೊಡ್ಲಿ ಸರ್. ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು. Thank you so much sir.
ಧನ್ಯವಾದಗಳು, thank you.
ನನ್ನ ಜೊತೆಗೆ ಸುನಿಲ್ ಅವರಿದ್ದಾರೆ, ಈ ಒಂದು ದೈವದ ಚಾಕರಿಯನ್ನ ಮಾಡ್ತಕ್ಕಂಥವ್ರು. ನಮಸ್ತೆ.
ನಮಸ್ತೆ.
ನಾನು ಇಲ್ಲಿ ಬರೋದಕ್ಕೆ ಕಾರಣ ಕೂಡ ಇವರೇ. ಹೇಗಿದ್ದೀರಿ?
ಅದ್ದು.
ಓಕೆ, ನಮ್ಮ ತುಳುಟು ಪಾತೆರ್ಗತೆ ಇಂಬರ್ ಆಕ್ಚುಲಿ ಕುಡ್ಲದಾರೆ. ಆ, ಮೂಲು ಮಂತ್ರಜಾವದೆ ಶ್ರೀ ಚಾಮುಂಡಿ ರಾಹುಗುಳಿಗ ಕ್ಷೇತ್ರ.
ಅಂದ್.
ಏತು ವರ್ಷದ ಬುಕ್ಕ ಮುಲ್ಪ ಆಚರಣೆ ಆ ಒಂದುಂಡು ಒಂದು ಮೂಲು?
ಸಾಧಾರಣ ಒಂದು ಎಂಕ್ಲೆನ ಹಿರಿಯಕ್ಲ ಕಾಲಾಡ್ದೊಂದು ಮೂಲತಃ ದೈವಡ್ದ್ಲ ಮೂಲು ನಾಗನೊಂಜಿ ಪ್ರಧಾನವಾದ ಹಿರಿಯಕ್ಲ ಮಲ್ತೊಂದು ಬರ್ತೀವಿ. ಅವ ಕರಿತೊಂದು ಮನ್ನಾಗ ಹಿರಿಯಕ್ಲ ಕರಿತೊಂದು ಬರ್ಪಿನ ಅಂಚಿನ ಪೊರ್ತುಡು ನಮ್ಮ ಪಿದೈ ಪೂರ ಇತ್ತ. ಈ ಪಿದೈ ಕುಡ್ಲಾಡ್ ಇಂಚ ಪೂರ ಪಿದೈ ಕೆಲಸ ಹುಡುಗ ಕಾರ್ಯ ಹೊಡಿತಾನೆ. ಆ ಪೊರ್ತುಗು ದೈವನೊಂಜಿ ಮುಲ್ಪ ನಂಬೋಡು ಪನ್ಪಿನಂಚಿನ ವಿಚಾರ ಉಂಟು. ಅವು ಆರು ಪೊಪ್ಪ ಇಪ್ಪುನಗನೆ.
ಓಕೆ.
ಆರು ಇಪ್ಪುನ ಕಾಲಾಡು ಮಲ್ತಿನಂಚಿನ ಒಂದು ಪನ್ನ ಹೆಂಗ್ ಒಂಜಿ ದುಮ್ಮು ಉಂತುದು ಎದುರುಂತುದು ಆರು ಇಪ್ಪುನಗ ಪೂರ ಆಲೋಚನೆ ಮಲ್ತದ ದೈವ ಒಂಜಿ ಕಟ್ಟೆ ಮಲ್ತ ಕಟ್ಟೆ ಮಲ್ತನ ನಾವು ಮಲ್ಲ ಮಟ್ಟಿರತ್ತು ಅಪಗದಲ್ಲ ಒಂಜಿ ದೈವದ ಪುದಾರ್ ಬನ್ನ ನಂಕದಲ್ಲ ಏನಲ್ಲ ಬರ್ಪಿನಲ್ಲ ಇಜ್ಜಿ.
ಅಂದ ಅಂದ
ಒಂಜಿ ಅವು ಇತ್ತಿ ಇಂಚ ಪಗಡು ಒಂಜಿ ಪಿಕ್ಚರ್ ವೈಟ್ ನೆಟ್ ತುಂಡ ಮಾತ್ರ ಬರು.
ಅಂದ್.
ಆ ಕಾಲ ಬರ್ ಬರ್- ಬರೋದಿಜ್ಜಂಡ್.
ಅಂದ್.
ಒಂಜಿ ನಂಗೆ ಪತ್ತಿರುವ ರೂಪಾಯಿ ಕಾಸು ಬರ್ಪುಣದಿತ್ತು ಅವು ಎಂಚಗೆ ಎನ್ನಾಗ ಒಂದೇಟು ಮಾತ್ರ ಒಂಜಿ ಇತ್ತೆದ ಒಂಜಿ ಲೆಕ್ಕಾಚಾರ ಮಾತ್ರ. ಅಪಗ ಎಂಕ್ಲೆಗ್ ಒಂಜಿ ಪತ್ತು ಸಾವಿರ ಪನವು ಪತ್ತದು ಆ ಪೊರ್ತುಡು ಮೂಲು ಉಂತಿನ ಪತ್ತು ಸಾವಿರ ಬಣ್ಣ ಈ ಮಲ್ಪವನ ಮಲ್ಪವ ಅಜ್ಜ ಅಂತ ಅಜ್ಜಾಗ ಉಡ್ಲು ಉಡ್ನಿ ಚಾಮುಂಡಿ ಅಮ್ಮ ಒಂಜಿ ಬುಡ್ನ ಮಲ್ಪವನ ಮಲ್ಪವಲೆ ಪನ್ಪುನಂಚಿನ ಪೊರ್ತುಗಲ್ಗೆಡ್ ಬುಡ್ನಾಗ ಆ ಪೊರ್ತುಡು ಮೂಲು ಎಂಕ್ ಒಂಜಿ ಧೈರ್ಯ ಬತ್ತಿಂಡು ಪತ್ತು ಸಾವಿರ ಬತ್ತಿನ ಇಟ್ಟು ಒಂಜಿ ಇಟಾಚಿ ಪೂರ ಕೊಂತು ಮೂಲು ನಮ್ಮ ಪೂರ ಕೆಲವು ದೈಲ ಮಾತ ಇತ್ತ ಪೂರ ಕುಂದ್ ಮಲ್ತುಂಡು. ಅಜ್ಜ ಒಂಜಿ ಎಲ್ಲಿಯಡ ಕಲ್ಲು ಬಾಂಡು ಖಾಲಿ ಕಾಟು ಕಲ್ಲು ಬಾಂಡು ಒಂಜಿ ತುಂಡು ಬೊಲ್ಲಿಜ್ಜಿ ಒಂಜಿ ತುಂಡು ಬಂಗಾರಿಜ್ಜಿ.
ಹಾ, ಸುರು ಮಲ್ಪನಾಗ.
ಸುರು ಮಲ್ಪುನಾಗ ಇತ್ತೆಲ್ಲ ಉಂಡು ಆನಿ ಮೂಲೊಡು ಕಾಯರದ ದಂಟೆ ಐತ ದೀನ ಬೊಲ್ಲಿ ಮುಚ್ಚಂದೆ ದೀನ ದಂಟೆ ಎಲ್ಲ ತರಕೆ ದೀಪನ ಗೊಂಪಾರ್ಲ ಆನಿ ದೀನ ಗೊಂಪಾರ ಆನಿ ದೀನ ಮುಟ್ಟಾಲೆ ಆ ನೀರ್ದು ಮೂಲಿ ನಿಕ್ಕಲ ಒಂಜಿ ಈತಿಯಲ್ಲ ತುಂಡುಲ ಪರಕ್ಕಿದೆ.
ನಾಗನ ಆರಾಧನೆ ಎಂದು ಬಂಡರಿ.
ಅಂದ್ ಎಂಜಿನ ಗೊತ್ತುಂಡಿ ಇತ್ತೆ ನಂಗೆ ಉದಾಹರಣೆ ಪನರೆ ಪೋಡು ಬನ್ನಾಗ ನಾಗನ ಒಂದು ಕಣ್ಣಿಗೆ ಇತ್ತೆಲ್ಲ ಮೂಲ ಊರುಡು ತೂತೇರು ಈ ಇಂಚ ಬಗಲ ಈ ಇದೆಲ್ಲ ದಿಂಜ ಸಮಯ ಆಯ್ತು ಒಂಜಿ ಮೂಜಿ ತಿಂಗಳು ದುಂಬು ಎಂಗ್ಲ ಮೂಲೆ ಮೂಲೆ ಒಂಜಿ ಉಗ್ಗೆಲ್ ದೆತ್ತ ಅಂದೆ ಅಲ್ಲಿ ಒಂದು ತಾರದ ದೆಯ್ಯಿತ್ತು ಆ ಆ ಭಾಗಡ್ ಉಗ್ಗೆಲ್ ದೆತ್ತ ಎಂಗ್ಲಿಗೆ ನೀರ್ ತಿಕ್ಕಿಜಿ.
ಓಕೆ.
ಸಾಧಾರಣ ಅಚ್ಪತ್ತೈನ್ ಫೀಟ್ ಅಚ್ಪತ್ತೈನ್ ಫೀಟ್ ಉಗ್ಗೆಲ್ ದೆತ್ತನಲ್ಲಿ ನೀರು ನಂಗೆ ಎಲ್ಲ ಕೇರ್ನಗ್ಲೆಗೆ ಒಂದು ಅಂದ ಮನೊಲಿ ನೀರು ತು ಬರ್ಪುಂಡು ನೀರು ಅಲ್ಪ ತೋಜ್ಜಿ. ಒಂದು ದಾನೆ ಎಂಚಿನ వంಡದು ಎಂಕ್ಲೆಗೆ ಪೂರ ವಿಚಾರ ಅಂడి ಏ ಒಂದು ಎಂಚಿನಪ್ಪ ಈ ನಮೂನಿ ಒಂದುಂಡ ತಮ್ಮಲು ಒಂದು ಅಪಗ ಕಡೆಗೆ ಎಂಕಲ್ ದಾನೆ ಆಲ್ತದೆ ನಾನು ಒಂದು ಸಾನಾಗ ಒಂಜಿ ಉಗ್ಗೆಲ್ ಮಲ್ಪುಗ ಸುರುಕು ಬುಕ್ಕ ಏನಾರ ಸುರು ಮಲ್ಪುಗ ಎಂಕಲ್ ಒಂಜಿ ಯಾನ್ ಎನ್ನ ಗುರು ಆರೆಗೊಂಜಿ ಒಂಜಿ ಕಾಲ್ ಮಲ್ತಿಗೆ ಎಂಡೆ ಎಂಚ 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 ಎಂಕ್ಲೆಗೆ ಮೂಲು ಇಂಚ ಕಣ್ಣು ಕಟ್ಟೊಂದು ದಾದ ಅಂದ್ ಗೊತ್ತಾವಂದಿಜ್ಜಿ ಎಂಕ್ಲೆಗೆ ಒಂಜಿ ಮಟ್ಟ ಕಣ್ಣು ಕಟ್ಟಿಂಡು. ಅವು ಬೊಕ್ಕ ಕಡೆಗೆ ಆರೆಗಲ್ಲು ವಿಚಾರ ದಿನ್ನಂಗಾನ ನೀರಿನ ಒಂಜಿ ಐನ್ ಪೀಠ ಒಂಜಿ ಐಟೆಡ್ ದಡೆಗೆ ಐನೇ ಪೀಟ್ ಉಂಡು ಆರ್ ಬಂತೀರ ಅಲ್ಲಿ ಐನ್ ಪೀಟ್ ಜಾಗೆಡ್ ಒಂಜಿ ಪೆಲತ್ತ ಮರ ಉಂಡು ಐತ ಮುದೆಲ್ಡು ಪುಂಚೊಂಡು ಇತ್ತಲ ಪುಂಚೊಂಡು ಐತ ಬಿರೋಡು ಪುಂಚೊಂಡು.
ಉಂಡತೆ. ಓಕೆ.
ನಾಗನ ಸಂಚಾರ ನಾಗೆತ್ತಿನ ಮನ್ನವು ನಾಗನ ಅಲ್ಪ ನಿಕಲ ಮಲ್ದರ ಅವು ನಿಕಲ ತಪ್ಪು ನಾಗ ಒಂಜಿ ಕೈ ಮುಗಿಲೆ ಏಳು ಒಂಜಿ ಒರ್ಂಬ ಬೊಂಡ ಪಾಡುವೆ ವಲ್ಲೆ ನಾಗ ಒಂಜಿ ಕೈ ಮುಗಿಲೆ ಬಂಡೀರು ಅಜ್ಜನ ದರ್ಶನ ಮೂಲ ಮಲ್ತವ ಅಜ್ಜಗ ದರ್ಶನ ಕೊರಿ ಅಜ್ಜನ ಲೆತ್ತ ಅಜ್ಜಡ ಗೆಂಡ ದಾನ್ಯ ಅಜ್ಜ ಎಂಕಲ ಒಂಜಿ ಈತ ಮಲ್ತ ಬಂಗಾಟಿಗೆಡೆ ದೆತ್ತೀನಿ ಏರು ನಮ್ಮ ಬೇಲದಕ್ಲೆ ಲೆತ್ತದತ್ತು ನಮ್ಮನೆ ಖುದ್ದು ಗುವೆಲ್ ಉಗ್ಗೆಲಗೆ ಜೊತೆ ದೇದಿನಿ ಒಂಜಿ ರಡ್ಡು ಜನನ್ ಲೆತ್ತೊಂದು ನಮ್ಮನೆ ಶ್ರಮ ಮಲ್ತ ಶ್ರಮ ಮಲ್ತದ ಎಂಕ್ಲೆಗ್ ಬೇಜಾರಂಡ್ ಎಂಕ್ಲೆಗ್ ಭಯಂಕರ ಬೇನೆಲಾಂಡ್ ಒಂದು ಇಂಚ ಮಲ್ತ ಅಜ್ಜ ಅಂದ್ ಅಜ್ಜಡ ಕೆನ್ನಗ ಅಜ್ಜಿ ಒಂಜಿ ಬಾಸೆ ಗುರಿ ಏಳು ದಿನ ಉಗ್ಗೆಲ್ದ ಕೆಲಸ ಮಲ್ಪಡೆ ಏಳು ದಿನ ಕರಿದು ಬುಕ್ಕ ಯಾನ್ ಎನ್ನ ಸುತ್ತೆದಾರಿ ಕೊರ್ಪೆ ಪಾಡ್ಲೆ ಉಗ್ಗೆಲ ಜಪ್ಪುಡು ಏಳು ದಿನ ನೆಕ್ ದಾದ ಇಂಚಿನ ಪನ್ಪೆ ಯಾನ್ ತೆರಿಪಾವೆ ಅಜ್ಜೆ ಫಂಡದ ಆದ್ ಏಳು ದಿನಕ್ ಎಂಕಲ್ ಕಾಂಡೆ ಕೆಲಸ ಮಲ್ದ ಬಯ್ಯಾಗ ಪೋದು ಇಲ್ಲಾಗ ಪೋದು ಉಗ್ಗೆಲ್ ತೂನಾಗ ಉಗ್ಗೆಲ್ಡ್ ನೀರುಂಟು. ಒಂದು ಅಜ್ಜೆಲ ಮನ್ಯಂದು ನಾಗದೇವೇರ್ನ ಮಲ್ಪುಲೆ ನಿಕ್ಲು ನಾಗದೇವೇರ್ ಉಲ್ಲೇರ ಪನ್ಪಿನವುಲ ಎಂಕ್ಲೆಗ್ ಈ ಮಣ್ಣೊಡೊಂಜಿ ಸಾಬೀತಾಂಡ್.
ಅತ್ತೆ ಮುಲ್ಪದ ಸತ್ಯದ ಪನ್ಪುನ ವಾನೆ ಗೊತ್ತಾಂಡ.
ಅವು ಒಂಜಿ ಆನೆ ಗೊತ್ತಾಂಡ್.
ಓಕೆ, ಉಂದಿತ ನಾಗನ ಕಟ್ಟೆ ಫಸ್ಟ್ ಸುರುಕಾದ ಮಲ್ತಾರೆ.
ಅಂದ್.
ಉಂದಾದ ಬುಕ್ಕ ನಮ್ಮ ಮಲ್ತಿನಂಚಿನ ಕಟ್ಟೆ ಬಂಟಾವು ಹೊರ ಏನ ಪರಿಚಯ ಮಲ್ಪರ ಬಲೆ ಪೈ.
ಅಂದ್.
ನೋಡಿ, ನಾವು ಒಂದು ಸ್ಟೋರಿಯನ್ನ ಕೇಳಿದೇವೆ ನೋಡಿ ಇಷ್ಟೊತ್ತು, ಅದರ ಕಟ್ಟೆಗಳು ಯಾವ ರೀತಿ ನಿರ್ಮಾಣ ಆಗಿದೆ ಅಂತ ಇಲ್ಲಿದೆ. ಅದರ ಬಗ್ಗೆ ಸುನಿಲ್ ಅವರು ಕಂಪ್ಲೀಟ್ ಆಗಿ ನಮಗೆ ಹೇಳ್ತಾ ಹೋಗ್ತಾರೆ. ಆ, ಬಹಳ ಸುಂದರವಾಗಿ ಯಾರೋ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಬಂದು, ಆ, ಅದೇ ಏರ್ಂದೇ ಗೊತ್ತಿಜ್ಜನ್ನ ಒಂಜಿ ವ್ಯಕ್ತಿ ಬತ್ತದು ಇದನ್ನ ಮತ್ತ ಮನ್ಪೇರ್ ಪಂಡ ಆ, ಒಂದು ಅಜ್ಜನ ಶಕ್ತಿ ಅತ್ತಂದೆ ಮೂಲಿಪನಂಚಿನ ದೈವಿಕ ಶಕ್ತಿ ಅತ್ತಂದೆ ಬೇರೆ ದಾದ ಬನೊಲಿ ಅತೆ.
ಅಂದ್. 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 ಅಂದ್ ಅಂದ್.
ಇತ್ತೆ ಒಂದು ಒಂದು ವಾಗುಡಿ ನಮ್ಮ ಹ್ಮ್ ಹ್ಮ್ ಹ್ಮ್
ಒಂದು ಅಜ್ಜನ ಒಂದು ಅಜ್ಜನ ಗುಂಡ.
ಹಾ, ಇತ್ತೆ ಮೂಲ ಫಸ್ಟ್ ಗಾರ ಬರ್ಪಣ ಟೈಮ್ ಹಿಡಿತಿನ ಬಜಿ ಕಟ್ಟೆ ಮಾತ್ರ.
ಖಾಲಿ ಕಟ್ಟೆಲ ಈ ಜಾಗೆಡಿ ಒಂಜಿ ಕಿನ್ಯ ಕಟ್ಟೆಲ ಒಂಜಿ ಕ- ಕಾಟು ಕಲ್ಲು ಕಾಟು ಕಲ್ಲು ಬಾರ್ದು ಅಜ್ಜಗ ಕಟ್ಟೆ ಖಾಲಿ ಕಟ್ಟೆ ಒಂಜಿ ಇತ್ತಿನಿ.
ಹಾ ಹಾ ಪಂಡ ಒಂಜಿ ಮ- ಕಟ್ಟೆ ಪಂಡ ಈ ತರ ಕಟ್ಟೆ ಓಕೆ.
ಆ ಕ- ಕಟ್ಟೆಲ ಇತ್ತೆಲ ಕಯರ್ದ ದಂಟೆ ಅವಳು ಉಲಾಯಿ ಅಂಚನೆ ಆನಿ ಮೂಲೋಡು ದೀನ ಆನಿ ಒಂಜಿ ದೀನ ದಂಟೆ ಎಂಕ್ಲ ಆ ಪೊರ್ತುಡು ಹಿರಿಯಾಕ್ಲು ಇಪ್ಪುನಾಗ ಅವು ಇತ್ತೆಲ ಒಂಜಿ ಕಲೆಕಾರ್ನಿಕವಾದ ಈತ ಆತುಂಡು ಈತ ಎತ್ತದುಂಡು ದೈವ ದೈವ ಅಂಚಗನ್ನಾಗ ಜಾಗಡ ಒಂಜಿ ಸತ್ಯ ಅಜ್ಜೆಲ ಅಪ್ಪೆ ಚಾಮುಂಡಿ ಅಮ್ಮಲ ಎಂಕ್ಲೆಗ್ ಒಂಜಿ ಕೈ ಬತ್ತದ ಉಂತಾದೇರು.
ಹಾ, ಹಾ, ಸರಿ. ಹಾ. ಅಜ್ಜನ ಶಕ್ತಿ ತೋಜಿದ್ ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಆ ವ್ಯಕ್ತಿ ಮೋಹನ್ ಲಾ ಅರ್ನ ಕುಟುಂಬಲ ಮೂಲೊಂಜಿ ಆ, ಬ- ಮಗಳನ್ನ ಬರ್ತಡೆಗೆ ಬೋಡದ ಬೈದ ಬತ್ತದ ಈ ರೋಡ್ ಇಟ್ಟು ಪೋಪನ ಸಂದರ್ಭ ಮೂಲ ಕಟ್ಟೆ ತೋಜಿನಿ ಜನ ಅಲ್ಲ ನೇಮ್ ತೂದುದು ಬತ್ತು ಕೈ ಮುಗಿಯರಂದು ಬತ್ತೀರಿ.
ಅಂದ್. ಅಂದ್ ಅಂದ್. ಅಂದ್.
ಅಗ್ಲ ಫಸ್ಟ್ ದಾದ ಪಂಡೇರ್ ನಿಗ್ಲೇಡ ಅಂದೆ.
ಎಂಕ್ಲೆಗ್ ಅಗ್ಲೆ ಕಟ್ಟೆ ಅಕಲ್ ಬನ್ನ ಕಟ್ಟೆ ಪನ್ಪುನ ಇದ್ದು ದೈವನು ಎಂಕ್ಲು ಮುಲ್ಪಾರ್ದ ಜಪ್ಪಾದ ಚಾಮುಂಡಿ ಅಮ್ಮನ.
ಹಾ.
ಚಾಮುಂಡಿ ಅಮ್ಮನ ಪೂರ ದೈವಲು ಬಾಲಾಲಯ ಅವಳು ಬಾಲಾಲಯ ಇತ್ತು ಇತ್ತೆ ಕೋಡೆಗಿರ್ತೀನಿ ಅವಳು ಬಾಲಾಲಯ ಇತ್ತು.
ಹಾ, ಹಾ.
ಬಾಲಾಲಯ ದೈವ ಕೈ ಮುಗ್ಗಿ ಎಂಕ್ಲು ಸಂಕೋಚ ಮಲ್ತ ಎಂಕ್ಲು ಒಂಜಿ ಪ್ರತಿಷ್ಠೆ ಮಲ್ಪುನ ಅಂದ್ ಕಮಿಟಿ ಕಟ್ಟಿ ಎಂಕ್ಲು ಒಂಜಿ ಒಂಜಿ ಪದ್ನಾಲ್ಕು ಜನ ಕಮಿಟಿ ಪದ್ನಾಲ್ಕು ಜನ ಕಮಿಟಿ ಕಟ್ಟಿರಲ್ಲ ಪದ್ನಾಲ್ಕು ಜನ ಪದ್ನಾಲ್ಕು ಇಲ್ಲ ಒಂಜೆಲ್ಲ ಕೆಜ್ಜಾಂಡ್ ಪೂರ ಗಿರ್ತು ಬುಕ್ಕ ಪೂರ ಪೋಯಿರು ಪೂರ ಬುಡ್ಪಿನಂಚಿನ ತೀರ್ಮಾನ ಮಲ್ತೇರು.
ಹಾ, ಹಾ. ಹಾ ಹಾ ಸರಿ.
ಒಂದು ಕಡೆಟ್ ಎಂಚಿನ ಆಂಡಿಕೆ ಎನ್ನಾಗ ದೈವ ಮೂಲ ಅಪ್ಪೆ ಬಂತೋಲು ಎನ್ನ ಸಾನನ್ ಎನ್ನ ಈ ಗುಂಡನ್ ಚಾಮುಂಡಿ ಅಮ್ಮ ಬಂತೀನಿ ವಾತೇರ ಎನನು ನಂಬುನಂಚಿನ ವ್ಯಕ್ತಿ ಒಂದು ದರ್ಶನ ಡಾಯಿಂಡಿ ಮೂಲು ಎನನು ನಂಬುನಂಚಿನ ಎನನ ಆರಾಧನೆ ಕರಿತೊಂದು ಬತ್ತನಂಚಿನ ಒಂಜಿ ವ್ಯಕ್ತಿ ಬರ್ಪೇರು ಆರೇಡ್ದು ಎನ್ನ ಸಾನ ಎನ್ನ ಆಯನ ಗುಂಡೋನು ಅಜ್ಜಗಾಪಿನಂಚಿನ ಗುಂಡೋನು ನಿರ್ಮಾಣ ಮಲ್ಪವನಂಚಿನ ಒಂದು ಯಾನ್ ಮಲ್ಪವೇ ಬಂಡೆ ದೈವ ಮೂಜಿ ದಿನ ತುಲೆ ಬರ್ಪೇರು.
ಹ್ಮ್. ಹ್ಮ್. ಹಾ.
ಅವೇ ಆ ವ್ಯಕ್ತಿಯ ಕಡೆ ಇರಡ ಪಾತೇರಿ ಆರು ಮಾರ್ಗಡ ಪೋಪಿನಾರು ಎಂಕಲು ಮೂಲು ಎಂಜಿನ ಕೆಸರು ಕಲ್ಲಿಗೆ ಪೂರ ಪಾರ್ದು ಪಾಯದಿತ್ತೊಂದುಲ್ಲ ಪಾಯದಿತ್ತು ಕೆಸರು ಕಲ್ಲು ಗುಂತುದ ಬತ್ತೇರು ಬತ್ತದು ಪೂರ ತುಯ್ಯೇರು ದಾದ ಎಂಜಿನ ಕತೆ ಒಂದು ವಿಚಾರ ಅಲ್ತೇರು ವಿಚಾರ ಮಲ್ತದ ಪೂರ ಅದು ಬುಕ್ಕ ಯಾನೆ ಮಲ್ಪವೆ ಬಂಡೇರು ಆರಿ ಬಾಯ್ದಿತ್ತದು ಎಂಕಿಡೆ ಬಂದಾಗ ಯಾನೆ ಮಲ್ಪವೆ ಬಂಡೆ ಅಂಚ ಎಂಕ್ಲೊಟ್ಟು ಉಂತೇರು.
ಹಾ.
ಅವಾಗ ಇತ್ತು ನಗಲು ದಾನೆ ಯಾರಿಗೆ ಇತ್ತು ನಗಲು ಪೂರ ಅಂಚಿಂಚಿಗಾಯಿರು.
ಹಾ.
ಕೂಟಾಡಿತನ ಅದಾಗ ಎಂಕಾಂಡ್ ದಾಯಿಗ್ ಇಂಚಾಂಡ್ ಎಂಕೊರತ್ತ ಮಟ್ಟ ಕಟ್ಟೆ ಜರ್ತದ ಯಾನ ತಪ್ಪು ಕೆಲಸ ಮಲ್ತೇನಾ ಅತ್ತು ಯಾನ ಒಲ್ಲಲ್ಲ ತತ್ತೇನ ಅಜ ತತ್ತಂಡ ಎನ್ನ ದಲ್ಲ ವಿಚಾರ ಆಲೋಚನೆಲು ಪಂಡದ ಎಂಕ ಬಾರಿ ಬೇನೆ ಅಂಡ್.
ಹಾ ಹಾ
ಅನ್ನ ಇನಿತ ಹೊರ್ತುಡು ಈತ ಮಲ್ಲ ಗುಂಡ ನಲ್ಲ ನೆಟ್ಟು ಕೆಲವು ಕಾರ್ಯಲ ಅವರುಂಡು ನೆಟ್ಟು ನಲ್ಲ ಐತೆ ಮಿತ್ತು ಸೀಟ್ ಔಟು ನೆಕ್ಕ ಬೋಡ ಆಪಿನ ಒರಿಯರ ಬೋಡ ಅಚ್ಚಿನಂಚಿನ ವ್ಯವಸ್ಥೆಲು ಮಾತ ಅವರುಂಡು ನೆಕ್ಕ ಪೂರ.
ಹಾ
ಇತ್ತೆ ಹಾಂಡಲ್ಲ ಎಂಕ್ಲೆಗ್ ಒಂಜಿ ಎಂಚ ಗೊತ್ತುಂಡಿ ಪ್ರತಿನಿತ್ಯಲ ದೈವಗೊಂಜಿ ನೀರ್ ದೀದ್ ಅವು ನೀರು ದೀಜಿಂದ ಎಂಕ್ಲೆಗ್ ಸಮಾಧಾನ ಇಜ್ಜಿ ಅಂತೆ ದೈವ ಒಂಜಿ ಗುಂಡ ಬಗ್ಗಾಡು ಐತೆ ಬುಕ್ಕ ಎಂತಾಲ ಮಲ್ಪುಗ ಪನ್ಪಿನ ಎಂಕ್ಲ ಒಂಜಿ ತೀರ್ಮಾನ ಅಂಚ.
ಹಾ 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 ಓ, ಇತ್ತೆ ಏನ್ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಒಂದು ಮುಂದುವರಿದ ಕೆಲಸವನ್ನ ಮಾಡಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಇವರು ಕಮಿಟಿಯನ್ನ ಮಾಡ್ತಾರೆ. ಕಮಿಟಿಯನ್ನ ಮಾಡೋದಕ್ಕಿಂತ ಮೊದಲು ಇಲ್ಲಿ ಒಂದು ದೈವದಲ್ಲೇ ಒಂದು ನುಡಿ ಬರ್ತದೆ. ದೈವ ಕಟ್ಟಿರೋ ಸಂದರ್ಭದಲ್ಲಿ ಒಂದು ಮಾತು ಬರ್ತದೆ, ನನಗೆ ಬೇಕಾಗಿರುವಂತ ಗುಡಿಯನ್ನ ನಾನೇ ನಿರ್ಮಾಣ ಮಾಡಿಸಿಕೊಳ್ತೇನೆ, ಅದಕ್ಕೆ ಬೇಕಾಗಿರುವ ವ್ಯಕ್ತಿಯನ್ನ ಬರೀ ಮೂರು ದಿನದಲ್ಲಿ ನಾನು ಇಲ್ಲಿಗೆ ಬರುವಾಗೆ ಮಾಡ್ತೇನೆ ಅಂತ.
ಅಂದ್
ಯಾವುದೋ ಒಬ್ಬ ದಾರಿಯಲ್ಲಿ ಈ ರಸ್ತೆಯಲ್ಲಿ ಸಹಸ್ರಾರು ಮಂದಿ ಹೋಗ್ತಾ ಇರ್ತಾರೆ.
ಅಂದ್
ಅಂತ ವ್ಯಕ್ತಿಗಳು ಹೋಗುವಂತ ಒಬ್ಬ ವ್ಯಕ್ತಿ ಈ ಕಡೆಗೆ ಬರ್ತಾರೆ. ಅಂದ್ರೆ ಒಂದು ಬೋರ್ಡ್ ಅನ್ನ ನೋಡಿ ಇಲ್ಲಿ ದೇವಸ್ಥಾನ ಇರ್ಬೋದು, ಕೈ ಮುಗಿದು ಹೋಗೋಣ, ನನ್ನ ಮಗಳ ಬರ್ತದೆ ಅಂತ ಹೇಳಿ ಬರುವ ಸಂದರ್ಭದಲ್ಲಿ ಬರೀ ಒಂದು ಕಟ್ಟೆ ಕಾಣ್ತದೆ. ಅವರು ಬಂದು ಕೊಟ್ಟಿರುವಂತ ಮಾತು ಏನು ಅಂತ ಹೇಳಿದ್ರೆ, ನಾನು ಸಂಪೂರ್ಣವಾಗಿ ಇದನ್ನ ಕಟ್ಟಿಸಿಕೊಡ್ತೇನೆ ಅಂತ. ಆ ದೈವ ಯಾವ ಮಾತನ್ನ ಆ ದೈವಿಕವಾದ ಸಂದರ್ಭದಲ್ಲಿ, ಆ ದರ್ಶನದ ಸಂದರ್ಭದಲ್ಲಿ ಹೇಳಿತ್ತೋ ಅದೇ ಮೂರು ದಿನದಲ್ಲಿ ಸಂಘಟಿಸಿ ಅಂತ ಹೇಳಿದ್ರೆ, ಈ ಕಲಿಯುಗದಲ್ಲಿ ದೈವಿಕವಾಗಿರುವಂತಹ ಶಕ್ತಿ ಎಷ್ಟರ ಮಟ್ಟಿಗೆ ನಿಜ ಅಂತ ಹೇಳುವಂತದ್ದು ದೇವಲದ ಕೆರೆಯ ಈ ಒಂದು ಮಣ್ಣಿನಲ್ಲಿ ನಮಗೆ ಗೋಚರ ಆಗ್ತದೆ. ಅದೇ ರೀತಿಯಲ್ಲಿ ಏಳು ತಿಂಗಳಲ್ಲಿ ಈ ಎರಡು ಗುಡಿಗಳು ಎದ್ದು ನಿಂತಿದೆ.
ಅಂದ್ ಅಂದ್ ಒಂಜಿ ಅಂದ್ ಏಳು ತಿಂಗಳು
ಅದೇ ಓಕೆ, ಒಂದು ಅಜ್ಜನ ಕಟ್ಟೆ ಆದ ಬುಕ್ಕ ಈ ಸೈಡ್ ಒಂದು ಕಟ್ಟೆ ಹೋಗಿತ್ತು ಗುಡಿ, ಚಾಮುಂಡಿ ಅಮ್ಮನ ಗುಡಿ.
ಅವು ಚಾಮುಂಡಿ ಅಮ್ಮನ. ಅಂದ್
ಓಕೆ, ಈ ಚಾಮುಂಡಿ ಅಮ್ಮನ ಶಕ್ತಿ ಮುಲ್ಪ ಎಂಚ ಬತ್ತಿನಂಚಿನ ಭಕ್ತಾಭಿಮಾನಿಗಳಿಗೆ ವಾ ರೀತಿಡು ಅಮ್ಮನ ಒಂಜಿ ಆಶೀರ್ವಾದ ತಿಕ್ಕೊಂಡು ಮುಲ್ಪ ಅಂದ್ ದಯಪಂಡ ಯಾನ್ಲ ಒಂಜಿ ಅಪ್ಪೆ ಚಾಮುಂಡಿನೇ ನಮ್ಮೊಂದು ಇಪ್ಪುನಾಯೆ ಅಂಚದ ಇಪ್ಪನ ಮುಲ್ಪದ ಚಾಮುಂಡಿನ ಶಕ್ತಿ ಎಂಚ ಉಂಡು ನಮಕ್ ಅಂದ್.
ಅಂದ್ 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 ಎಂಚ ಅಲ್ಲ ಒಂಜಿ ವಿಚಾರ ದೆಪ್ಪೊಡು ಬನ್ನ ಆ ಪ್ಯಾರಿಗೋಡಿ ಅಮ್ಮಾಗ್ಲ ಒಂಜಿ ತರೆ ತಗ್ಗ ಒಂದು ಅಂತ ಎಂಜಿನ ಗೆನ್ನಗ ಮೂಲು ನಮ್ಮ ಈ ಒಂಜಿ ಮನ್ನಡು ಚಾಮುಂಡಿ ಅಮ್ಮನ ಬನ್ನಗ ಯಾನ್ ಎಲ್ಯ ಪ್ರಾಯಡಿ ಎಂಕ್ ಒಂಜಿ ಎಲ್ಯ ಪ್ರಾಯಡ್ ಕುಟುಂಬಡ್ ಚಾಮುಂಡಿ ಅಮ್ಮನ ಚಾಕಿರಿ ಕರಿತೊಂದು ಬತ್ತೀನಿ.
ಹ್ಮ್ ಖಂಡಿತ. ಹಾ ಹಾ ಹಾ
ಚಾಮುಂಡಿ ಅಮ್ಮನ ಚಾಕಿರಿ ಕರಿತೊಂದು ಬರ್ಪುನಂಚಿನ ಪೊರ್ತುಡು ನನ್ನ ಅಲ್ಪ ಒಂಜಿ ವಿಚಾರ ಆಪುಂಡು. ವಿಚಾರ ಅನ್ನಗ ಚಾಕಿರಿ ಕರಿಪರ ಬಲ್ಲಿ ಪನ್ಪಿನ ವಿಚಾರ ಆಪುಂಡು. ಅಪಗ ನನ್ನ ಅಪ್ಪೆಗೊಂಜಿ ಕೈ ಮುಗ್ಗಿದು ಈ ಮಣ್ಣಗೊಂಜಿ ಬತ್ತದ ಉಂತು ನಂಜಿನ ಪೊರ್ತುಡು ಅಪಗ ನಮ್ಮ ಮೂಲೊಂಜಿ ಅಪ್ಪೆಗೊಂಜಿ ಸೇವೆ ಮಲ್ಪೋಡು ಪನ್ಪಿನಂಚಿನ ತೀರ್ಮಾನಕ್ಕೆ ಜೆತ್ತ.
ಹಾ
ಎಂಕ್ಲೆಗ್ ಆನಿ ಆನಿರ್ದು ಇನಿ ಮುಟ್ಟಲ ಅಪ್ಪೆನ ಮೂಲು ಪನ್ಯೋ ಪನ್ನಿ ಲೆಕ್ಕ ಮೂಲು ಎಂಚಗೆ ಕೆನ್ನಾಗ ಒಂಜಿ ಪೊರ್ತುಡು ಮೂಲು ಗಗ್ಗರದ ಅಜನೆಲ ಕೆಂಡು ಮಲ್ಲಿಗೆದ ಕಮ್ಮೆನೆಲ ಕೆಂಡು ಮೂಲು ಕತ್ತಲ್ದ ಪೊರ್ತುಡು ಇನಿಕ್ಕಲ ಮೂಲೊಂಜಿ ಮೂಲು ಏರ್ಲ ಈ ಒಂಜಿ ಅಂಗನಡ್ ಬತ್ತದ ಈತ್ ಎಂಕ್ಲ ಪನ್ಪರ್ ಇತ್ತೆ ಬೇತಾಂಡ ಒಂಜಿ ಸಿಟಿ ಒಂಜಿ ದಾದನ ಒಂಜಿ ಮಲ್ಲ ಮಟ್ಟಡ್ ಪಂಡು ಒಂದು ತೀರ ಒಂಜಿ ಅಲ್ಲಿ ಅಂದ್ ಕಾ ಅವಲ ಒಂದು ಗುಡ್ಡೆಡುಂಡು ಇಂಜಿನಲ್ಲ ಪನ ಮಲ್ಪೋಡು ಪನ್ನಾಗ ನಮಕ್ ಅವಳು ಸಿಟಿ ಇಲ್ಲುಂಡು ಅವಳು ದಾಲ ಮಲ್ಪೊಲಿ ಅವು ದೈವದ ನಿರ್ಣಯ ಈ ಮಣ್ಣು ಉಂತೋಡುದು.
ಅಂದೆ ಓಕೆ ಅಂದ್ ಹಳ್ಳಿ ಹಳ್ಳಿ ಅಂದ್ ಕಾಡದ ಉಲಾಯಿ ಪುನಃ. ಓಕೆ ಅಂದ್ ಅಂದ್ ಹಾ ಹಾ ಹಾ
ಇತ್ತೆ ಮೂಲು ಎಂಗ್ಲಿಗೆ ಸರಿ ಬಸ್ ಇಜ್ಜಿ.
ಅಂದತೆ.
ಅದೇ ಬರ್ಪಿ ನನ್ನ ಭಕ್ತರಿಗೆ ಸರಿಯಾದ ಬಸ್ ಇಜ್ಜಿ.
ಬಸ್ ಇಜ್ಜಿ.
ಅಂಚ ಆಲೋಚನೆ ಮೂಲು ದೈವ ಒಂಜಿ ನೆಲ ಓಡು ಪನ್ಪಿನ ಒಂದು ಇತ್ತಂಡಿ. ಅಂಚದ ಆನಿ ಖಾಲಿ ಒಂಜಿ ಕಿನ್ಯ ಮಟ್ಟಡ ಆಯ್ನ ಇನಿ ಮಲ್ಲ ಮಟ್ಟದ ಒಂಜಿ ಉಂತುದು ಮೂಲು ತರೆ.
ಇತ್ತೆ ಇರಿಗ್ ದಾಲ ಇರ್ನ ಬಿಸ್ನೆಸ್ ಮಲ್ಪಡು, ಇರೆ ಕಾಸ್ ಮಲ್ಪಡು ಪಂಡ ಕುಡ್ಲಡ್ ಮಾತ ವ್ಯವಸ್ಥೆ ಇಲ್ಲ.
ಕುಡ್ಲಾಡೋರು ಎಂಕ್ ಕುಡ್ಲಾಡ್ಲ ಉಂಡು. ನಮ್ಮ ಮೂಲು ಸಕಲೇಶ್ಪುರ ಕೈತಲ್ಲೇ ಸಿಟಿ.
ಹಾ.
ನಾಲೆಜ್ ಒಂಜಿ ರಡ್ಡೆ ಕಿಲೋಮೀಟರ್.
ಅಲ್ಲೂ ಇರಿಗೆ ಆಸ್ತಿ ಮಾತ ಅಂದತೆ.
ಸ್ವಂತ ಸ್ವಂತ ಇಲ್ಲುಂಡು. ಅಂದ್ ಸ್ವಂತ ಇಲ್ಲುಂಡು.
ಓಕೆ, ಇವರಿಗೆ ಹಣ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಹೇಳುವಂತ ಯೋಚನೆಗಳಿದ್ರೆ ಮಂಗಳೂರಿನಲ್ಲೂ ಕೂಡ ಅವರ ಒಂದು ಆಸ್ತಿ ಇದೆ, ಸಕಲೇಶ್ಪುರದಲ್ಲೂ ಇದೆ. ಆದ್ರೆ ದೈವದ ನಿರ್ಣಯ ಅಂತ ಹೇಳಿ ಇಲ್ಲಿಯ ಚಾಮುಂಡಿ ಹಾಗೂ ಅಜ್ಜನ ನಿರ್ಣಯ, ನಾಗದೇವರ ನಿರ್ಣಯ ಅಂತ ಹೇಳಿದ್ರೆ ಈ ಜಾಗದಲ್ಲಿ ನೆಲೆ ನಿಲ್ಲಬೇಕು, ಈ ಜಾಗದಲ್ಲಿ ದೀಪ ಇಡಬೇಕು, ಅಜ್ಜನಿಗೆ ನೀರಿಡಬೇಕು, ಇಲ್ಲಿ ದೀಪ ಬೆಳಗಬೇಕು, ಅದರ ಮೂಲಕ ಭಕ್ತರ ಸಂಕಷ್ಟಗಳನ್ನ ದೂರಗೊಳಿಸಿ ನಗುವನ್ನ ಕೊಡಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಇಲ್ಲಿ ಆ ತಾಯಿಯೇ, ಆ ಅಜ್ಜನೇ, ಆ ನಾಗದೇವನೇ ಇಲ್ಲಿ ಬೇಕಾಗಿರುವಂತಹ ವ್ಯವಸ್ಥೆಗಳ ನಿರ್ಮಾಣವನ್ನ ಮಾಡ್ಕೊಂಡಿದ್ದಾರೆ.
ದೈವ ನಂಬುದು ನಾನು ಯಾನ ನರಮನೆ ನಂಬುಜಿ. ಎಂಚ ಗೊತ್ತು ನಂಕ್ ನಮ್ಮನ ಔಸ ಇತ್ತು ಮುಟ್ಟ ನಂಕ್ ಬೌಸನ್ರು ಕೊರ್ಪಿನವು ದೈವ ದೇವೇರು.
ಸತ್ಯ.
ನಮ್ಮ ನಂಬಿನ ದೈವ ದೇವೇರು. ನಮ್ಮ ನನೋರಿ ಪನ್ಪೆ ಪಂಡದ ಐಕ್ ನಮ್ಮ ಕೆಬಿ ಕೊರ್ಪಿನತ್ತು ದಾನೆ ಗೊತ್ತು ಹೆಂಗ್ ನಾನು ಉಂಡು ಮಲ್ದೇರು ಈ ಜನ್ಮೋಡು ಯಾನು ಒಂಜಿ ಗಿಂಡೆ ನೀರು ದಿದ್ದು ದಾದನೊಂಜಿ ನಮ್ಮ ಲೆಕ್ಕನೆ ಉಂಡು ಕಾಡ ಕೆಪುಲ ತೋಡ ನೀರು ಪನ್ಪಿನ ಒಂದು ಆವೆನ ಈ ಮಣ್ಣಡು ಐಕೊಂಜಿ ದಾಲ ಬಂಗ ಆತಜಿ. ಈ ಜಾಗಡ್ ಈ ಮಣ್ಣಡು ಬೋಡಾಯಿನಂಚಿನ ವ್ಯವಸ್ಥೆ ಮಲ್ತೊಂದು ದೈವನು ಒಂಜಿ ನಮ್ಮೊಂದು ಬರೊಂದುಂಡು.
ಅಣ್ಣರೆ ದಾದ ಪಾತ್ರೊಂದುಲ್ಲೆ ಪಂಡ ಈ ಕ್ಷೇತ್ರಗೆ ಬತ್ತದು ಕೆಲವೊಂಜಿ ಭಕ್ತಾಭಿಮಾನಿಗಳಾಗ್ಲೇನ ಪರಕೆಲೇನ ಪನ್ಪೇರು, ನಮಕ್ ಇಂಚಾವಡು ದೇವರೇ, ನಮ್ಮ ಈ ರೀತಿಯ ಕಷ್ಟಲುಂಡು ಇಂಚ ಮಾತ ಬತ್ತದ ಪಂಡದು ಅಗ್ಲ ಅಗ್ಲಿನ ಜೀವನದಲ್ಲ ಸಕ್ಸಸ್ ಆಯಿನ ಅಂಚಿನ ಮಾತ ಮೂಲ ಉಂಡ ಅಂದ್.
ಅಂಚಿನ ಕೆಲವು ಇತ್ತ ಪನೊಡು ಬನ್ನ ಉದಾಹರಣೆಗೆ ಮೂಲ ನಮ್ಮನೆ ಒಂಜಿ ತಿರ್ತು ಒಂಜಿ ಪಾಪದ ಸಂಸಾರ ಅಕ್ಲು ಎಂಚಗೆ ಕೆನ್ನಗ ಒಂಜಿ ಪೊರ್ತುಡು ಅಕ್ಲೆಗ್ ವೈದ್ಯರ ನಡೆ ಪೋನಾಗ ಆರೆಗ್ ಕಿಡ್ನಿಡ್ ಒಂಚೂರು ವೈಫಲ್ಯ ಬರ್ಪುಂಡು. ವೈಫಲ್ಯ ಬನ್ ಬರ್ಪುನಂಚಿನ ಟೈಮುಡು ಅಕ್ಲೆಗ್ ಅವು ಕಾಸು ಖರ್ಚು ಮಲ್ಪರ್ಲ ಬಂಗ ಪಾಪದ ಒಂಜಿ ಬಡ ಬತ್ತದ ಅಕ್ಲೆ. ಆ ಪೊರ್ತು ದಾದ ಮಲ್ಪಿನಿ ಪಂಡೆದ ಮೂಲು ಈ ಮಣ್ಣಗೆ ಬತ್ತೇರು. ಈ ಮಣ್ಣಗೆ ಬತ್ತದಾನಾಗ ಮೂಲು ಅಜ್ಜಡ ಕೆನ್ನಾಗ ಒಂಜಿ ಏಲಿರೆ ಗಂಧ ಬತ್ತೊಂದು ಬೋಪೇರು ಪೋಲಿ ಅಜ್ಜ ಒಲ್ಲೆ ಪಂಡದು. ಆರು ಅಲ್ಲು ವೈದ್ಯರೆಂಚ ಬಂತೇರು ಕೆನ್ನಗ ಬೇರು ನನ್ನ ಒರಿಜ್ಜೇರು ಇಲ್ಲ ಲೆತ ಪೋಲಿ ನಿಕ್ಲು ಅಂದೆ ಇತ್ತೆಲ್ಲ ಉಲ್ಲೇರು ನಮ್ಮ ಊರುಡೆ. ಅಂಚಿನ ಕೆಲವು ವಿಚಾರದ ಪರ ಒಂಜಿ ಜನಕ್ಕೆ ಕೈಕಾರದಲ್ಲ ಬರೊಂದಿಜ್ಜಂಡು ಜವಾನಿನಿ ಕೈಕಾರ ಎಂಚ ಎನ್ನಗ ಪೂರ ಎಡ್ಡೆತ್ತುನವರು ಇತ್ತಿತ್ತುಲಕನೆ ಯಾರು ಜೈದಿನವಲ್ಲೇ ಆಯರು ಲಕ್ಕೆರಲೆಜ್ಜಿ ಕುಲ್ಲೆರಲೆಜ್ಜಿ ಅವು ನೆಟೆ ನಮ್ಮ ಮೂಡ್ಗೆರೆ ಇಂಚ ಒಂಜಿ ಹೊಸಳ್ಳಿ ಪನ್ಪ ಇಂಚ ಒಂಜಿ ಜಾಗೆ ಅರ್ಪುಂಡು ಅಲ್ಪ ಮೊಕಲು ಮೊಕಲು ದಾದ ಅಂತೀರು ಒಂದೇ ನಮ್ಮನ ಕಾರ್ಲಾಡ್ ಪೂರ ಟ್ರೀಟ್ಮೆಂಟ್ ಪೂರ ದೆತ್ತೊಂಡೇರು. ಟ್ರೀಟ್ಮೆಂಟ್ ಪೂರ ದೆತ್ತೊಂದು ಅವು ಸುಧಾರಣೆನೆ ಬತ್ತಿಜ್ಜಿ. ಸುಧಾರಣೆ ಬರಂದನಂಚಿನ ಪೊರ್ತುಡು ಈ ಮಣ್ಣಗೆ ಬತ್ತದು ಖಾಲಿ ಅವಲಾತಿ ಅಜ್ಜಿ ಧೈರ್ಯ ಗೊಂಜಿ ಗಂಧ ಕೊರಿ ಏಲಿರ ಗಂಧ ಬತ್ತಲಿ ಏಲಿರ ಗಂಧನು ಪತ್ತದು ಕೊನ ಪೋಯಿನಂಚಿನ ಪೊರ್ತುಗಲಿಗೆಡು ಯಾನಿಕ್ಲು ಆ ಬಾಲೆನ್ ಲಾಕದು ಉಂತಾವೆ ಮಂಡದು. ಇತ್ತೆ ಆ ಜನ ಮೂಲು ನಡಪುನಂಚಿನ ನೇಮಗು ಆರಾಧನೆ ನಡತೊಂದು ಬತ್ತದು ಮೂಲು ಕುಲು ನೇಮ ತುಪ್ಪಿ. ಮುಸ್ಲಿಂದ ಬಾಲೆಗೆ ಒಂಜಿ ಅನುಗೊಂಡು ದೈವ ಅವು ಉಂದೇ ಮನ್ ಆ ಒಂದು ಬಾಲೆನ ಕಣ್ಣು ದೆಪ್ಪವೆ ಕೈಕಾರ್ ಬರ್ಪವೆ ಅಂದ್ ಒಂಜಿ ಅಂಚ ಮುಲ್ಲು ನಮ್ಮ ಧರ್ಮದಲ್ಲ ಬೇತೆ ಒಂಜಿ ಧರ್ಮದಾಕಲು ನಮ್ಮ ದೈವದ ಮಿತ್ತು ಮಲ್ಲ ಮಟ್ಟಡ್ ಒಂಜಿ ನಂಬಿಕೆ ದಿತ್ತೀರ್ ಈ ಜಾಗೆಟ್ ಕೋಲ ಉಂಡು ಪರಕೆದ ಅಂದ್ ಅಂದ್ ಪರಕೆದ ನಡಪುಂಡು ಕೋಲ.
ಹಾಂ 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 ಓಕೆ ಓಕೆ ಹಾಂ ಹಾಂ ಮೂಲ ತಿಂಗಳು ತಿಂಗಳು ಕೋಲ ನಡಪುಣ. ಹಾಂ ಹಾಂ ಸರಿ. ಹಾಂ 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 ಹಾಂ
ಅವು ಪರಕೆದನ್ನೇ ಆಪುಂಡು ಬುಕ್ಕ ತಿಂಗೊಲ್ದ ದರ್ಶನ ಆಪುಂಡು ಸಂಕ್ರಾಂತಿ ಇಂಚ ಪೂರ ಸಂಕ್ರಮಣಕ್ಕೆ ತಿಂಗೊಲ್ದ ದರ್ಶನ ಪೂರ ಆಪುಂಡು ಅಂಚಿನ ಪೂರ ವಿಚಾರ ಉಪ್ಪುಂಡು ಅಂದ್ ಸಾನ್ನಿಧ್ಯ
ಹ್ಞೂ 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 ಹಾಂ ಅತೆ ಪಂಡ ಸಂಕ್ರಮಣದ ಸಂದರ್ಭಡ್ ಮೂಲ ವಿಶೇಷ ನಡಪುನ ತಿಂಗಳು ತಿಂಗಳು ತೊಂಜಿ ಕೋಲ ನೇಮ ನಡಪುಂಡು.
ಅಂದ್ ತಿಂಗೊಲ್ ತಿಂಗೊಲ್ದ ಒಂಜಿ ನೇಮ ಬೊಕ್ಕೊಂಜಿ ನಮ್ಮ ಸಂಕ್ರಮಣದ ಪೊರ್ತುಡು ಒಂಜಿ ದರ್ಶನ ಪಂಡದು ಮುಲು ನಡಪುಂಡು ಅಂದ್ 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 ಅಂದ್
ಹಾಂ ನಡಪುಂಡು ಅತೆ. ಆ ರೀತಿಡ್ ಮುಲ್ಪದ ವಿಚಾರಲು ಅತೆ. ಇತ್ತೆ ನಮ್ಮ ಇಡೆ ಬರಡುಂದು ಪಂದಾಂಡ ಮತ ಒವ್ವು ರೂಟೆಡ್ ಆದ ಬರಡು ಪನ್ಪುಣ ಬಗ್ಗೆ ಒಂಜಿ ಪನೊಲಿ ಅಂದ್.
ಎಂಚ ಗೊತ್ತುಂಡೆ ನಂಗೆ ಸಕಲೇಶ್ಪುರ ಇಂಚ ಪೂರ ಬರ್ಪಿನಲ್ಲ ಒಂಜಿ ಅಲ್ಪ ನಮ್ಕ್ ತೂವೊಡಾಪುಂಡು ಅರ್ಧ ಬನ್ನಗ ಒಂಜಿ ರಡ್ಡ್ ಆ ಪಂಡೆತೆ ನಮ್ಮ ತೀರ ಹಳ್ಳಿ ಈ ಹಳ್ಳಿ ಪ್ರದೇಶ ಬನ್ನಗ ನಮ್ಕ್ ಇಂಚಿಗ್ ವಾಹನದ ಒಂದು ಪೂರ ಒಂಚೂರು ಕಮ್ಮಿ ವಾಹನ ಸೌಕರ್ಯ ಇತ್ತಿನಗಲು ಅಕುಲು ಬರ್ಪೇರು ನಾಡೊಂದು ಪತ್ತೊಂದು ಬರ್ಪೇರು ದೇವಲಗೆರೆ ಅಂತ ಇಜ್ಜಿಂದಾನ ಬರ್ಪಿನ ಸೌಕರ್ಯ ಅಲ್ಪ ಬತ್ತದ ಆನ್ಬಲ್ ಬತ್ತದ ಅಲ್ತಿರ್ದು ಗಾಡಿ ಓಲ ಇತ್ತಿನವೇನು ಮಲ್ತೊಂದು ಬರೋಡು ಅತಿ
ಹಾಂ ಅಂದ್ ಕಡಿಮೆ. ಹಾಂ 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 ಬರ್ಪೇರು. ಓಕೆ, ಈ ಒಂದು ಪ್ರದೇಶಕ್ಕೆ ಬರಬೇಕಿದ್ರೆ ನೀವು ಎಲ್ಲ ಕಡೆಗಳಿಗೆ ಹೋಗುವಂತೆ ವಾಹನ ಸೌಕರ್ಯಗಳಿಲ್ಲ. ಬಹಳ ತೀರಾ ಹಳ್ಳಿಯ ಒಂದು ಕಾಡಿನ ಒಳಭಾಗದಲ್ಲಿರುವಂತಹ ಚಾಮುಂಡಿ ಅಜ್ಜ ಹಾಗೇನೆ ಇಲ್ಲಿಯ ನಾಗದೇವರ ಒಂದು ಶಕ್ತಿ ಇರತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಬಂದು ಹೋಗಿರ್ತಕ್ಕಂಥವರು ಒಬ್ರಲ್ಲ ಇಬ್ರಲ್ಲ, ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಂದು ಹೋಗ್ತಾರೆ. ಆದರೆ ಎಲ್ಲಿಗೆ ನಾನು ಬಂದು ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದೆ ಅಂತ ಎಲ್ಲಿ ಕೂಡ ಹೇಳೋದಿಲ್ಲ. ಅವರ ಜೀವನದಲ್ಲಿರುವಂಥ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳನ್ನು ದೂರಗೊಳಿಸಿ ಒಂದು ಖುಷಿಯ ವಿಚಾರದಲ್ಲಿ ಇರುವ ಕಾರಣದಿಂದಲೇ ಒಬ್ಬ ಆಂಧ್ರ ಪ್ರದೇಶದ ವ್ಯಕ್ತಿ ಬಂದು ಇಲ್ಲಿ ಈ ದೇಗುಲಕ್ಕೆ ಬೇಕಾಗಿರುವಂಥ ಸೌಕರ್ಯಗಳ ನಿರ್ಮಾಣವನ್ನು ಮಾಡಿಸುವುದಕ್ಕೆ ಇಲ್ಲಿ ಶಕ್ತಿಗಳು ಅವರ ಒಂದು ವಿಚಾರವಾಗಿ ಮಾಡಿಸಿಕೊಂಡಿದೆ. ಹಾಗಿರುವಾಗ ಈ ಕ್ಷೇತ್ರದ ಶಕ್ತಿ ಎಂತಹದ್ದು ಅಂತ ಹೇಳುವಂಥ ನಾವು ಭಾವಿಸಿಕೊಳ್ಬೋದಾಗಿದೆ. ಇಲ್ಲಿಗೆ ಹೆಸರು ಒಂದೇ, ದೇವಾಲದ ಕೆರೆ ಅಂತ. ಸೊ ದೇವಾಲದ ಕೆರೆ ಅಂತೇಳಿ ನಾವು ಬಂದರೆ ಇಲ್ಲಿ ಅಜ್ಜನ ಸನ್ನಿಧಾನ ನಮಗೆ ಕಾಣ್ತದೆ. ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ನಾವು ಬರುವ ರೂಟ್ ಮ್ಯಾಪನ್ನೆಲ್ಲ ತೋರಿಸಿದ್ದೇನೆ ಹೇಗೆ ಬರಬೇಕು ಅಂತ. ಅಲ್ಲಿಗೆ ಬಂದು ಅಜ್ಜನ ಇಲ್ಲಿಯ ಚಾಮುಂಡಿಯ ನಾಗದೇವರ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಇವತ್ತು ಬಹಳ ವಿಜೃಂಭಣೆಯಾಗಿ ದೈವದ ಪುನರ್ ಪ್ರತಿಷ್ಠಾಪನೆ ನೇಮೋತ್ಸವ ಎಲ್ಲ ನಡೀತಾ ಇದೆ. ನೀವು ಕೂಡ ಪ್ರತಿ ತಿಂಗಳು ನಡೆಯುವಂಥ ಕೋಲಕ್ಕೂ ಬರ್ಬೋದು, ಏಪ ಬಂಡ್ಲ ಬರೋಲಿ, ನಿಮಗೆ ಯಾವಾಗ ಮನಸ್ಸಿದೆ ಆ ಸಂದರ್ಭದಲ್ಲಿ ಬರ್ಬೋದು.
ಅಂದ್ ಬರೋಲಿ ಅಂದ್.
ನಾನು ಕನ್ನಡದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಕನ್ನಡವನ್ನು ಈ ಪ್ರದೇಶದಲ್ಲಿ ತುಳು ಗೊತ್ತಿಲ್ಲದವರಿಗೆ ಕೂಡ ಗೊತ್ತಾಗಲಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ. ಹಾಗೆಯೇ ತುಳುವಿನಲ್ಲಿ ಕೂಡ ನಾವು ಮಾತಾಡಿದ್ದೇವೆ. ಒಟ್ಟಾರೆಯಾಗಿ ತುಳುನಾಡಿನ ಅತ್ಯಂತ ಕಾರಣಿಕದ ದೈವಿಕ ಶಕ್ತಿಗಳು ನಮ್ಮ ಸಕಲೇಶ್ಪುರದ ಹಾನುಬಾಲಿನ ಪಕ್ಕದಲ್ಲಿರುವಂಥ ದೇವಲದ ಕೆರೆ ಅನ್ನುವಂಥ ಜಾಗದಲ್ಲೂ ಕೂಡ ನೆಲೆಸಿದೆ. ಇಲ್ಲಿಯ ಶಕ್ತಿಗಳು ಭಕ್ತರಿಗೆ ಸದಾಕಾಲ ಆಶೀರ್ವಾದವನ್ನು ಕೊಡ್ತಾ ಅಂತ ಹೇಳುವ ಒಂದು ಸತ್ಯ. ಬರೀ ಪೊರ್ಲೈನಂಚಿನ ವಿಚಾರ ನಮ್ಮಟ್ಟಿಗೆ ಪಟ್ಟೊಂಡರು. ಈರೆಗಲ ದೈವಿಕ ಶಕ್ತಿಯ ಆಶೀರ್ವಾದ ಸದಾಕಾಲ ಇಪ್ಪಡು. ಪಾತನಕ್ಕೆ ಧನ್ಯವಾದ. Thank you so much. ಇರೆಗೆ.